ಸತ್ಯದ ಜಯಂತಿ ಅನ್ನುವ ಶಬ್ದ ಸತ್ತು ಹೋಯಿತು ಈ ಕಲಿಯುಗದಲ್ಲಿ. ನಿತ್ಯ ಬದುಕು ಪಂಡರ್ಪುರ ಪಂಚದಲ್ಲಿ ನನ್ನ ತರ ಗುಂಡಾಗಿರುವ ಬದುಕು ನನ್ನ ಬಂಡವಾಳ ಏನು ಗೊತ್ತು? ದೊಡ್ಡರ ಮೇಲೆ ದುಡ್ಡಿನ ದಬ್ಬಾಳಿಕೆ, ಜನ ದಲಿತರ ಮೇಲೆ ದೌರ್ಜನ್ಯ, ಚಂದುಳ ಚಲುವೆರ ಮೇಲೆ ಅತ್ಯಾಚಾರ. ಈ ಊರಲ್ಲಿ ನನ್ನದಾದ ಈ ರುದ್ರೇಗೌಡನ ಸರ್ವಾಧಿಕಾರ. ರಾಜಕೀಯ ಮುಖಂಡರೆಲ್ಲ ನನ್ನ ಮುಷ್ಟಿಯಲ್ಲಿ, ಭ್ರಷ್ಟ ಅಧಿಕಾರಿಗಳೆಲ್ಲ ನನ್ನ ಲಂಚದ ನಾಯಿಗಳಾಗಿದ್ದಾರೆ. ನಿಷ್ಠಾವಂತರೆಲ್ಲ ನನ್ನ ಸಿಟ್ಟಿನ ಮಾತಿಗೆ ಸತ್ತು ಹೋಗಿದ್ದಾರೆ. ಎಷ್ಟೆಲ್ಲ ನಾನು ದೊಡ್ಡತನದ ಬದುಕುವಾಗ ನನ್ನ ಎದೆ ತಟ್ಟಿ ಕೇಳುವ ಗಂಡು ಹುಟ್ಟಿ ಬರಲಿಲ್ಲ ಈ ನಮ್ಮ ನಾಡಿನಲ್ಲಿ. ಅನ್ಯದ ಹುರುಪಿನಲ್ಲಿ ಅವನಾದ್ರು ನನ್ನ ಮುಂದೆ ಶಕ್ತಿ ತೋರಿಸಲು ಬಂದರೆ ಅವನಕ್ಕಿಂತಲೂ ದೇವರು ನನಗೆ ಶಕ್ತಿ ಜಾಸ್ತಿ ಕೊಟ್ಟಿದ್ದಾನೆ. ಲಕ್ಷ್ಮಿ ಅಂತೂ ನನ್ನ ಕಾಲು ಕೆಳಗೆ ಬಿದ್ದು ಹೊರಳೋಡುತ್ತಾಳೆ. ಮನಸ್ಸು ಮಾಡಿದರೆ ಅವರ ವಂಶ ನಿರ್ವಂಶ ಮಾಡುವಷ್ಟು ನನ್ನ ಹಿಂದೆ ಗುಂಡಾಗಳ ಬಲ ಕೂಡ ಇದೆ. ಇಷ್ಟೆಲ್ಲ ಗೊತ್ತಿದ್ದರೂ ಕೂಡ ನನಗೆ ಎದುರಾಗಿ ನಿಂತನಲ್ಲ.
ತುಂಬ ಶಕ್ತಿ ಶಕ್ತಿ. ರೈತರಲ್ಲಿ ನಾನೊಬ್ಬನೇ ರಾಷ್ಟ್ರದ ಸಂಪತ್ತೆಂದು ಸ್ವಲ್ಪದಲ್ಲಿ ಬಡಿ ಎತ್ತಿ ಮೆರೆಯುತ್ತಿರುವ ನಿಮ್ಮ ಬಾಳಿಗೆ ಇಂದು ಬೆಂಕಿ ಬೆಂಕಿ ಉದಹವಾಡಿಗಳಾಗಲೇಬೇಕು. ಕರಿನಾಗರ ಜಾತಿಯ ಶಿವ. ಈ ವರ್ಷದ ಮೇಲೆ ಗೌರವ ಸ್ಪರ್ಧೆಯನ್ನು ಹಿಂದುವರಿಸಿ ದೊಡ್ಡ ರೈತನೆನಿಸಿಕೊಂಡು ನಿನ್ನ ನೇಟಿನ ಸೇಡಿನ ಜೋಳಿ ನಂದಬೇಕಾದರೆ ಬೆಳೆ ತುಂಬಿ ನಿಂತಿರುವ ನಿನ್ನ ಜೋಳದ ಗೂಡಿಗೆ ಬೆಂಕಿ ಬೆಂಕಿ ಹಚ್ಚಿ ನನ್ನ ಹೊಟ್ಟೆಯಲ್ಲಿ ತೆಗೆಸುತ್ತಿರುವ ದಾವಾಗ್ನಿಯನ್ನು ನಂದಿಸಿಕೊಳ್ಳದಿದ್ದರೆ ನನ್ನ ಹೆಸರು ಈ ಊರಿನ ಗರ್ಭ ಶ್ರೀಮಂತ ಪೊಲೀಸ್ ಪಾಟೀಲ್ ರುದ್ರೇಗೌಡರೇ ಅಲ್ಲ. चाय में शक्कर नहीं तो पीने का क्या मजा, बिस्तर में लड़की नहीं तो सोने का क्या मजा. 18ರ ವಯಸ್ಸಿನ ಹುಡುಗಿ ಈ ರುದ್ರೇಗೌಡನ ಪಕ್ಕದಲ್ಲಿದ್ದಾಗಲೇ ಇವನಿಗೆ ತುಂಬಾ ಮಜಾ.
ನೀ ಪ್ರೀತಿಯ ಹಂಚಿದರೆ ಧನ ಕನಕವೇ ಎಲ್ಲ.
ಮನೆಯಲ್ಲಿ ಗೌಡ್ರು ಇಲ್ಲವೇ?
ಇದ್ದಾರೆ ಬನ್ನಿ ಇನ್ಸ್ಪೆಕ್ಟರ್. ಗೌಡ್ರೆ ಗೌಡ್ರೆ, ಹೊಸದಾಗಿ ಬಂದ ಇನ್ಸ್ಪೆಕ್ಟರ್ ನಿಮ್ಮನ್ನು ಕಾಣಬೇಕೆಂದು ಬಂದಿದ್ದಾನೆ.
ಇವನೇ ಅವನು ಹೊಸದಾಗಿ ಬಂದ ಇನ್ಸ್ಪೆಕ್ಟರ್.
ಹೋ ಹೋ, ನನ್ನ ಹಳೆ ಇನ್ಸ್ಪೆಕ್ಟರ್ ರವಿ ಅವರು. ಬನ್ನಿ ಬನ್ನಿ ಸಾಹೇಬ್ರೆ, ಕುಳಿತುಕೊಳ್ಳಿ.
ಇರಲಿ ಇರಲಿ, ನನ್ನ ಮಾವನ ಮನೆ ಎಂದರೆ ನನ್ನ ಮನೆ ಇದ್ದ ಹಾಗೆ. ಆ ಕ್ಷೇಮ ತಾನೆ?
ತಮ್ಮಂತ ಅಳಿಯಂದ್ರೆ ನನ್ನ ಬಲಗೆ ಇರುವಾಗ ನನ್ನ ಕ್ಷೇಮಕ್ಕೆ ಕೊರತಿಲ್ಲ ಸಾಹೇಬರೇ. ಇವರು ನನ್ನ ಮಿಲ್ ಮ್ಯಾನೇಜರ್ ನಾಗರಾಜ ಅಂತ, ಇವರು ನನ್ನ ಗೆಳೆಯ ತಲಾಟಿ ರಂಗನಾಥನವರಂತ.
ನಾನ
ಈತ ಗೌಡರ ರೋಷ ದೋಷಕ್ಕೆ ರಾದ ಕುನ್ನಿಗಳ ಕಣ್ಣನ್ನು ಕಿತ್ತಿ ಅನ್ನ ಬಿಟ್ಟ ದನೆ ಪ್ರಾಣವನ್ನು ಕ್ಷಣ ಕಾಲು ಬಿಡದ ಕಾಪಾಡೋ ಬಂಟಕಾಳ ಅಂತ.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ಅದು ಏನೋ ಬರ್ಲಿಕ್ಕೆ ಹೇಳಿದರಂತೆ?
ಬರಲಿಕ್ಕೆ ಹೇಳಬೇಕಾಗಿದೆ ಇನ್ಸ್ಪೆಕ್ಟರ್, ನೀನು ಬೇರೆ ಯಾರು ಅಲ್ಲ, ನನ್ನ ಸಹೋದರ ಅಳಿಯ. ನಾನು ಹೇಳಿದಂತೆ ಕೇಳಿಕೊಂಡ್ರೆ ಹೊನ್ನಿನ ಮನೆ ಕಟ್ಟಿಕೊಳ್ಳಬಹುದು.
ಗೌಡ್ರೆ,
ಹೌದು, ದೊಡ್ಡ ರೈತ ಎನಿಸಿಕೊಂಡ ಶಿವನಗೂಟಿಗೆ ಬೆಂಕಿ ಇಟ್ಟ ವ್ಯಕ್ತಿ ಬೇರೆ ಯಾರು ಅಲ್ಲ, ಈ ರುದ್ರೇಗೌಡ.
ಗೌಡ್ರೆ,
ಈ ಕೇಸಿಗೆ ಕೈ ಮುಚ್ಚಿ ಹಣ ಕೊಡುತ್ತೇವೆ, ಕಣ್ಣು ಮುಚ್ಚಿ ಈ ಕೇಸನ್ನು ಕಿತ್ತಿ ಹಾಕಿಬಿಡು. ಇದು ನಮ್ದಂತ ಯಾರಿಗೂ ಗೊತ್ತಾಗಬಾರದು.
<laughs> ಸಾಹೇಬ್ರ, ಇವತ್ ನೀವು ನಮ್ಮ ಕೇಸಿ ಕೈ ಚಾಚಿದ್ರಂದ್ರಿ ಅಪ್ಪ, ಚಾಚಿದ ಕೈಯ ಹೊಳ್ಳಿ ತಕ್ಕೊಳಕ ನಿಮ್ಮ ಪುರ್ಸತ ಇರಲ್ರಿ ಅಪ್ಪ, ಪುರ್ಸತ ಇರಂಗಿಲ್ಲ.
ಪ್ರಾಣದ ಮೇಲೆ ಆಸೆಯನ್ನಿಟ್ಟು ಈ ಕೇಸನ್ನು ಹಿಂಜರುಗಿದರೆ ನಿನ್ನ ಪ್ರಾಣ ರಕ್ಷಣೆಗೆ ಈ ಕೊಡ್ಲಿ ಕಾಳ ಸದಾ ಸಿದ್ಧನೆಂದು ತಿಳಿಯಿರಿ.
ನಾವು ಮಾಡಿದ ಕೆಲಸ ಸಿದ್ಧಿಯಾಗಿ ಮಾಡಿದರೆ ಸದ್ದಿಲ್ಲದೆ ಕರ್ನಾಟಕ ಎಸ್ಪಿನೇ ಆಗುವಂತೆ.
ಇಷ್ಟೆಲ್ಲ ನೀವು ನನ್ನನ್ನು ಬೆಂಬಲಿಸುತ್ತೀರಂದಾಗ ನಾನೇಕೆ ನಿಮ್ಮನ್ನು ಕೈ ಬಿಡಲಿ? ಈ ಕೇಸು ಮೊದಲೇ ಯಾರದಂತೂ ತಿಳಿದಿರಲಿಲ್ಲ. ನೀವು ಹೇಳಿದ ಹಾಗೆ ಈ ಕೇಸನ್ನು ಕಿತ್ತಾಕಿ ಬಿಡ್ತೇನೆ, ಓಕೆನಾ?
ಓಕೆ ಓಕೆ ತಲೋಟೆಯವರೇ, ಇನ್ಸ್ಪೆಕ್ಟರ್ಗೆ ಶುಭ ದಿನದ ಶುಭ ಆರತಿಯೊಂದಿಗೆ ಅಡ್ವಾನ್ಸ್ 10,000 ಹಣ ಕೊಟ್ಟು ಕಳಿಸಿಬಿಡು. ಮತ್ತೆ ಮುಂದೆ ಭೇಟಿ ಆದರಾಯ್ತು.
ಆಯ್ತ್ರಿ ಅಪ್ಪ. ಸಾಹೇಬ್ರ, ನಾವೇನ ಹಲ್ಕಟ್ಗಿರಿ ಮಾಡಿದ್ರ ನಮ್ಮನ್ನ ದರ್ಗಾಕ್ ಹೋಗಿ ಬುರ್ಗಾ ಒಂದ್ ತೆಗಿಬೇಡ್ರಿ. ನಿಮಗೆ ಎಷ್ಟ್ ಬೇಕಟ್ ರೊಕ್ಕ ಕೊಡ್ತೇನೆ ತಡ್ರಿ.
ಇನ್ಸ್ಪೆಕ್ಟರ್
ಇನ್ಸ್ಪೆಕ್ಟರ್, ಬೇಕಿದ್ದರೆ ಇನ್ನು ಬಾಯಿ ಬಿಟ್ಟು ಕೇಳು, ಹಣದ ರಾಶಿಯನ್ನೇ ಒಟ್ಟುತ್ತೇವೆ.
ಇನ್ಸ್ಪೆಕ್ಟರ್, ಕೇಳಿದಾಗೆಲ್ಲ ಕೇಳಿದಷ್ಟು ಹಣ ಕೊಡುವುದು ನನ್ನ ಕೆಲಸ, ನಾನು ಹೇಳಿದಾಗ ಕೇಳುವುದು ನಿನ್ನ ಕೆಲಸ. ಇದಕ್ಕೇನಾದರೂ ನೀನು ತಪ್ಪಿ ನಡೆದರೆ ನೀನುಟ್ಟ ಈ ಕೋಕಿ ಬಟ್ಟೆ ಉಳಿದಲ್ಲ, ನೀನು ಕೂಡ ಉಳಿದಿಲ್ಲ. ಎಚ್ಚರ.
ಗೌಡ್ರೆ,
ಇದೇ ನಮ್ಮೆಲ್ಲರ ಕೊನೆಯ ಮಾತು.
ಬಿತ್ತಿದ ಬೀಜ, ಆ ಬೀಜ ಸಸಿಯೇ ಹುಟ್ಟಬೇಕು ಹೊರತು ಬೇರೆ ಗಿಡ ಹುಟ್ಟೋದಿಲ್ಲ ಗೌಡ್ರೆ. ಮಾವರೆನಿಸಿಕೊಂಡಿರುವ ನಿನ್ನ ನಿರ್ಧಾರವೇ ನನ್ನ ನಿರ್ಧಾರ. ಏಳು ಗಿಡವನ್ನು ಎನಿಸಿಕೊಂಡಿರುವ ನಿನ್ನ ಸಿರಿ ಲಕ್ಷ್ಮಿ ವರದಾಸ್ತ ಸದಾ ನನ್ನ ಮಸ್ತಕದ ಮೇಲೆ ಇರುತ್ತಂದರೆ ಅದು ನನ್ನ ಭಾಗ್ಯ ಗೌಡ್ರೆ, ಭಾಗ್ಯ. ನಾನಿನ್ನು ಬರುತ್ತೇನೆ.
ನಿಲ್ಲು ತಲಾಟೆಯವ್ರೇ, ಅವರು ಈಗ ಹೊಸದಾಗಿ ಬಂದಿದ್ದಾರೆ, ಅವ್ರಿಗೆ ಏನ್ರು ಸ್ವಲ್ಪ ರುಚಿ ರುಚಿಯಾಗ
ಇಟ್ಟೇನ್ರಿ ಸಾಹೇಬ್ರ. ಇದಕ್ಕ ತಿಂಗಳಾಂಗಟ್ರೆ ಲಿಸ್ಟ್ ಮಾಡ್ಕೊಂಡ್ ಬಂದಿರಿ, ಅದನ್ನ ಹೇಳೋದ ಬಿಡ್ತಾನೇನ್ರಿ ನಾ. ನೋಡ್ರಿ ಸಾಹೇಬ್ರ, ಮಳ್ಯಾಪ್ನಾರ ಮೋಣ್ಯಾಗ ಹೋಗಿದ್ರಿ, ಚೈತ್ರಿ ಮದಿ ಸುಸ್ಮಿ ಅದಾರ್ರಿ. ಅವ್ರು ಬ್ಯಾಡಪ್ಪ ಅಂದ್ರ ಗ್ವಾಡಲಾರ ಮನಿಗ್ ಹೋಗೋಣ್ರಿ, ಸಂಪಿ ಬಾಗಿ ಸಾನಿ ಅದಾಳ್ರಿ. ಇವ್ರು ಯಾರು ಬ್ಯಾಡ ಅಂದ್ರ ನಮ್ಮ ಚಾಟಿ ದೋಸ್ತ್ ದುರ್ಗಾಪರ ಮನೆ ನಿಂಗಮ್ಮ ದಳಮ್ಮ ಅದಾಳ, ಇವ್ರು ಬೇಕು, ಮೆಕ್ಕಿದ ಗೋಡೆ ಮಲ್ಲಮ್ಮ ಬೇಕು. ಹೊಯ್ ಸತ್ ಕರ್ಕೊಂಡ್ ಬರ್ತೇನೆ ತಡ್ರಿ.
ಲೈಲ್ಯಾಂಡು ಗಾಡಿ ಹತ್ತಿ ಬಂತೊಂದು ಕಲಾಕೃತಿ, ಸರ್ವಾಂಗ ನರಮೈತಿ, ಸೌಂದರ್ಯ ಗರಮೈತಿ, ಹೈ ಕ್ಲಾಸ್ ಹಂಸ ನಡಿಗೆ ಹಲ್ಲಂಡೆ ವಂಶ ಬೆಡಗಿ, ಸುಟ್ಟೈತಿ ಮೊಸರು ಗಡಿಗೆ ಸವಿನಂತಿ ಕೇಳ ಹುಡುಗಿ, ಸೊಂಟ ಸುಮುಖ ಯಾಕ ಬಿಡುತ್ತಿ ಯಾಕ ಬಿಡುತ್ತಿ, ಶೇಕಿ ಪುಷ್ಪವತಿ, ಶೇಕಿ ಪುಷ್ಪವತಿ, ಶೇಕಿ ಪುಷ್ಪವತಿ.
ನಿಮ್ಮ ನೋಡಕ ಬಂದಿನಿ ಭಾವ, ನನ್ನ ಶಿಷ್ಟರ ನೀವ. ಗ್ಯಾಪ್ಯಾಕ ಇಟ್ಕೊಂತೀರಿ, ಆತ್ಯಾಕ ನಿಂತ್ಕೊಬಲ್ರಿ, ಕಿಸ್ತು ಕೊಟ್ರಿ ಒಂದ ಸರತಿ ಒಂದ ಸರತಿ.
Take it Pushpavati, take it Pushpavati, take it Pushpavati.
ಆ ಟೈಪು ಆಹ್ವಾನ ಕೊಡಬ್ಯಾಡ್ರಿ, ನಮಗ ಏರ್ತೈತಿ ಧಡಕನ್ನು. ನಮದು ಏನ ಇದ್ರು ಮನೆಯೂಟ, ತಿನ್ನಂಗಿಲ್ಲ ಹೊರಗ ಗುಲ್ಕನ್ನು. ಎಸ್ ಅಂದ್ರು ತ್ರಾಸಕತಿ, ನೋ ಅಂದ್ರು ತ್ರಾಸಕತಿ, ಬ್ಯಾಕು ಬಳಕು ಯಾಕೆ ಬಿಡ್ತಿ ಯಾಕೆ ಬಿಡ್ತಿ?
Shake it, Pushpavati! Shake it, Pushpavati! Shake it, Pushpavati!
ಬುಲ್ಬುಲ್ಲು ಬರ್ತಾಳ, ಬಾಯ್ ತುಂಬ ಬೈತಾಳ, ನಿಂಗೆರಡು ಬಿಡ್ತಾಳ, ನನ್ನೆಳ್ಕೊಂಡು ಹೋಗ್ತಾಳ. ಎದೆ ಹತ್ರ ಯಾಕೆ ಬರ್ತಿ, ಎದುಸರ ಯಾಕೆ ಬಿಡ್ತಿ, ಅಲಿ ಹತ್ರ ಯಾಕೆ ಜಿಗಿತಿ, ಕಿವಿ ಹತ್ರ ಯಾಕೆ ನಗತಿ, ಬಾಡಿ ಬಳಕು ಯಾಕೆ ಬಿಡುತ್ತಿ ಯಾಕೆ ಬಿಡುತ್ತಿ?
Shake it, Pushpavati! Shake it, Pushpavati! Shake it, Pushpavati!
ಗೌಡ್ರೆ, ಖಾಕಿ ಬಟ್ಟೆ ಅಂತೂ ನಮ್ಮ ವಶಕ್ಕೆ ಬಿತ್ತು. ಪ್ರಸಂಗ ಬಿದ್ದರೆ ಖಾದಿ ಯಜಮಾನರು ನೀವಾಗಿ ಬಿಡುವರಂತೆ.
ಖಾದಿ ಯಜಮಾನ ಅಷ್ಟೇ ಏಕೆ ನಾಗರಾಜ್, ಪ್ರಸಂಗ ಬಿದ್ದರೆ ಕೈಲಾಸದ ಪರಶಿವನ ಯಜಮಾನ ಕೂಡ ಆಗುತ್ತದೆ. ಅದಕ್ಕೆ ನಿಮ್ಮ ಗೆಳೆಯರ ಸಹಕಾರ ಅಗತ್ಯವಾಗಿರಬೇಕು.
ಜಾತಿ ಮತಗಳಲ್ಲಿ ಬೇರೆಯಾಗಿದ್ದರೂ ನಾವಿಬ್ಬರು ಒಂದೇ ತಾಯಿ ಮಕ್ಕಳೆಂದು ತಿಳಿ. ಕೂಲಿ ಮಾಲಕರೆಂಬ ಭೇದವಿದ್ದರೂ ನಾವು ನಿನ್ನ ಒಡ ಹುಟ್ಟಿದ ಸೋದರನೆಂದು ತಿಳಿ. ಒಟ್ಟಾರೆ ಒಕ್ಕಟ್ಟಿನಿಂದ ನಡೆಯುತ್ತಿರುವ ಈ ನಮ್ಮ ಬಿಗಿ ಸಂಸಾರಕ್ಕೆ ಯಾರಾದರೂ ಕಣ್ಣು ಹಾಕಿ ಕೊಳ್ಳಿ ಇಡುವನೆಂದು ಬಂದ್ರು ಅಂದೇ ಅವರನ್ನು ಅದೇ ಬೆಂಕಿಯಲ್ಲಿ ಹಾಕಿ ಸುಟ್ಟು ಭಸ್ಮ ಮಾಡಿಬಿಡೋಣ. ನಂಬಿಕೆ ತಾನೇ?
ನಂಬಿದೆ ನಾವು ರಾಜ್, ನಂಬಿದೆ. ಇಂದಿನಿಂದಲೇ ನೀ ನನ್ನ ಒಡ ಹುಟ್ಟಿದ ಸಹೋದರನೆಂದು ತಿಳಿದುಕೊಳ್ಳುತ್ತೇನೆ. ನಡಿ, ಮನೆಗೆ ಹೋಗೋಣ, ಚೆಕ್ ಬರೆದು ಕೊಡ್ತೇನೆ.
ಆಯ್ತು.
ಲೇಖ
ಗೌಡ್ರೆ,
ಹೋಗಲೇ. ಸಕ್ಕಿನ ಮರೀತಿರೋ ಬಡ್ಡಿ ಮಗ ಶಕ್ತಿ ಇನ್ನೊಂದು ಸರ ನಮ್ಮ ಆಳುಗಳ ತೋಟಕ್ಕೆ ಬಂದರೆ ಒಂದೇ ಅವನ ಗಂಟಲು ಕೊಳ್ಳನ್ನು ಬಿಡಿಸಿ ಬಿಸಾಕಿ ಬಂದ ಬಿಡು.
ಅಪ್ಪನೇ ಆದರೆ ಹಿಂದೆ ಅವನ ರುಂಡವನ್ನು ಕತ್ತರಿಸಿ ಅವನ ಮಾಂಸವನ್ನು ನಾಯಿ ನರಿಗಳಿಗೆ ಹಾಕಿ ಬಿಡುತ್ತೇನೆ.
ನಮಸ್ಕಾರ ಮಾಡ್ತೇನೆ ದನಿಗೆ.
ಓಹೋ, ದೊಡ್ಡ ರೈತರು ಅನಿಸ್ಕೊಂಡಂತ ಮಾನ್ಯ ಶಿವಪ್ಪನವರು. ಬನ್ನಿ ಬನ್ನಿ ಶಿವಣ್ಣ, ಕುಳಿತುಕೊಳ್ಳಿ.
ಇರಲಿ ಇರಲಿ ಗೌಡರೇ,
ಆಯ್ತು, ಬಂದ ವಿಷಯ.
ವಿಷಯ ಈ ಪ್ರೀತಿ ಕೇಳಿದು ಹೋಗಿದೆ ಗೌಡರೇ. 70-80 ಸಾವಿರ ಬೆಲೆ ಬಾಳುವುದಲ್ಲದೆ ಈ ಸಲ ಬೆಳೆ ಸ್ಪರ್ಧೆಯಲ್ಲಿ ವಿಜಯ ಸಾಧಿಸದ ನನ್ನ ಜೋಳದ ಗೂಡಿಗೆ ಯಾರೋ ಸದ್ದಿಲ್ಲದ ಬೆಂಕಿ ಇಟ್ಟು ಸುಟ್ಟು ಹಾಕಿದ್ದಾರೆ. ಅಂದಿನಿಂದ ಇಂದಿನವರೆಗೆ ಅವರ ಸುಳಿವೇ ಸಿಕ್ಕಿಲ್ಲ. ದೊಡ್ಡ ರೈತರಾದ ತಾವು ಇದಕ್ಕೆ ಕ್ರಮಬದ್ಧವಾಗಿ ಕೆಲಸ ಮಾಡುತ್ತಾರೆ ಎಂದು ನಂಬಿ ತಮ್ಮಲ್ಲಿಗೆ ಬಂದಿದ್ದೇನೆ.
ಇದಕ್ಕೆ ಪರಿಹಾರ ಶಿವ, ನಾನು ದೊರಕಿಸಿಕೊಡ್ತೇನೆ. ಇದರ ಬಗ್ಗೆ ನೀನೇನು ಚಿಂತಿಸುವ ಕಾರಣವಿಲ್ಲ. ಈಗಾಗಲೇ ಇನ್ಸ್ಪೆಕ್ಟರ್ಗೆ ಹಾಗೂ ಜಿಲ್ಲಾಧಿಕಾರಿಗಳಿಗೆ ದೂರು ನೀಡಿದ್ದೇನೆ. ಅಲ್ಲದೆ ಆ ಗೂಟಿಗೆ ಬೆಂಕಿಟ್ಟ ವ್ಯಕ್ತಿ ಯಾರೇ ಇದ್ದರೂ ಅವನನ್ನು ಬಂಧಿಸಿ ಹಿಡಿ ತನ್ನಿರೆಂದು SP ಅವರ ಕಿವಿಗೆ ಕೂಡ ಮುಟ್ಟಿಸಿದ್ದೇನೆ.
ನೀವೆಂತ ಪುಣ್ಯವಂತರು ಗೌಡ್ರಿ. ನಾನು ತಮಗೆ ವಿಷಯ ತಿಳಿಸದ ಇದ್ದರು ನನ್ನ ಕೆಲಸ ಮಾಡಲಿಕ್ಕೆ ಹತ್ತಿರಲ್ಲ. ನಿಮ್ಗೆ ದೇವರನ್ನೋ ದೇವ ಮಾನರನ್ನೋ ನನಗೊಂದು ತಿಳಿಯದಾಗೈತಿ. ಬಡವರ ಬಗ್ಗೆ ಶ್ರಮಿಸುತ್ತಿರುವ ಕಾರ್ಯ ನೋಡಿ ಆ ಭಗವಂತ ಸದಾ ನಿಮ್ಮನ್ನು ಕಾಪಾಡಲಿ ಎಂದು ಆ ದೇವರಲ್ಲಿ ನಾನು ಬೇಡಿಕೊಳ್ಳುತ್ತೇನೆ.
ನಾನು ಮಾಡುತ್ತಿರೋ ಕಾರ್ಯ ಇದು ಯಾವ ದೊಡ್ಡ ಮಾತು ಶಿವ, ಅದು ನಾ ಮಾಡಲೇಬೇಕಾದ ಕೆಲಸ. ಯಾಕಂದರೆ ಸುತ್ತಮುತ್ತಲಿನ ರೈತರೆಲ್ಲರೂ ಕೂಡಿ ಅಧ್ಯಕ್ಷನಾಗಿ ಕೆಲಸ ಮಾಡಲೆಂದು ಸಂತೋಷದಿಂದ ನನಗೆ ಆ ಸ್ಥಾನ ಕೊಟ್ಟಿದ್ದಾರೆ ಅಂದ ಮೇಲೆ ಅದನ್ನ ಸಂತೋಷವಾಗಿ ಮಾಡಲೇಬೇಕಾಗುತ್ತದೆ.
ಈ ನಿಮ್ಮ ಉಪಕಾರಕ್ಕೆ ಧನ್ಯವಾದ ಗೌಡರಿ. 70-80 ಸಾವಿರ ಕಿಮ್ಮತ್ತಿನ ಗೂಡು ಸುಟ್ಟು ಕಷ್ಟದಲ್ಲಿ ಕೈ ತೊಳಿತಿದ್ದರು ತಾವು ಆಡುವ ನುಡಿಯನ್ನು ಕೇಳಿ ನನ್ನ ಹೃದಯದಲ್ಲಿ ಸಂತೋಷವ ಸಾಗರ ಉಕ್ಕಿ ಹರಿಯುತ್ತಿದೆ.
ಹೇ ತಮ್ಮ, ಹೃದಯದಾಗ ಅಟ್ಟ ಯಾಕೋ ಇನ್ನ ಪಾದದಿಂದ ನತ್ತಿವರೆಗೆ ಉಕ್ಕಾಕ್ ಚಾಲು ಮಾಡ್ತದ. ಶಿವನಿಗೆ ಏನ್ ಗೊತ್ತೈತಿ? ನಮ್ ಗೌಡ್ರಿ ಈಗ ಕೊಟ್ಟಂಗ ಮಾಡ್ತಾರ, ಈಗ ಕೊಟ್ಟಾರ, ಈಗ ಉಕ್ತೈತಿ, ನಾಳೆ ಕುಕ್ತಾರ, ಬೇಕಾಗ್ ಚಾಲು ಮಾಡಾಕತ್ತ.
ನೋಡು ಶಿವ, ಇಷ್ಟೆಲ್ಲ ನಾನು ಬಡವರ ಬಗ್ಗೆ ಕಾಳಜಿ ವಹಿಸಿ ಹಿಂದಿದ್ದ ಬಡವ ಮುಂದೋಗಲೆಂದು ಸರ್ಕಾರ ಜೊತೆ ಒತ್ತು ಹೊಡೆದಾಡಿದರು ನನಗೆ ವಿರುದ್ಧ ಮಾಡುತ್ತಾರೆ ಶಿವ ಈ ಬಡ ಜನ. ಅದು ನಿನ್ನ ತಮ್ಮ ಈ ವಿಷಯದ ಬಗ್ಗೆ ನನಗೆ ಬೆದರು ಮಾತನಾಡಿದ, ಆದರೂ ನಾನು ಸಹಿಸಿಕೊಂಡೆ. ಏಕೆ ಗೊತ್ತಾ? ನಿನ್ನ ಮುಖವನ್ನು ನೋಡಿ ಅವನು ಸುಮ್ಮನೆ ಬಿಟ್ಟೆ.
ಏನು ಅರಿಯದ ತಮ್ಮನ ಮಾತನ್ನು ಹಚ್ಚಿಕೊಳ್ಳಬೇಡಿದ್ದಾನೆ. ಅವನಿಗೆ ನಾನು ಸರಿಯಾಗಿ ತಿದ್ದಿ ಬುದ್ಧಿ ಹೇಳುತ್ತೇನೆ.
ಏ ಏನ್ ತಿದ್ದಿ ಬುದ್ಧಿ ಹೋತು ತಮ್ಮ ಶಿವಣ್ಣ? ಬುದ್ಧಿ ಹೇಳಕ್ ಹೋದ್ರ ಗುದ್ದಾಣ ಬಾ ಜನರು ಕೂಡ ಏನ್ ಬುದ್ಧಿ ಹೋತಿ ಅಂತಾರ್ದಾಗ ನಮ್ಮಂತ ಅದ್ರ ಪುಡು ಮಂದಿ ಅಂದ್ರ ಮನಿಗೆ ಬಂದ್ ಎದಿಗ್ ಒದ್ದ ಹೊಕ್ಕಾರ.
ಒದ್ದರು ಆಗಲಿ ಇಲ್ಲದೆ ಗುದ್ದಿದ್ದರಾಗಲಿ ಹಿರಿಯರಾದ ನಮ್ಮ ಕರ್ತವ್ಯ ನಾವು ಮಾಡಲೇಬೇಕಾಗುತ್ತದೆ. ಹಾ ಗೌಡರೇ, ಇನ್ನೊಂದು ವಿಷಯ ಹೇಳುವುದು ಮರ್ತೆ ಬಿಟ್ಟಿದೆ. ಕೈಗೆ ಬಂದ ಬೆಳೆಯೆಲ್ಲ ಮಣ್ಣು ಪಾಲಾಗಿ ಹೋಯಿತು. ಕೊಡತಕ್ಕದ ಹಣದ ಯಾವರೆಲ್ಲ ಹಾಗೆ ನಿಂತು ಹೋಗಿದೆ. ತಾವು ಈಗ ನನಗೆ 50,000 ಹಣ ಕೊಟ್ಟು ನನ್ನ ಮುಂದಿನ ಬುತ್ತಿಲಿಕ್ಕೆ ಅನುಕೂಲ ಮಾಡಿಕೊಡಿ ಅಂತ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಇದಕ್ಕೆ ಒಪ್ಪಿದೆ ಪಾಲಿಸಿದರೆ ಮುಂದಿನ ಬೆಳೆಯಲ್ಲಿ ನಿಮ್ಮ ಬಡ್ಡಿ ಸಮೇತವಾಗಿ ನಿಮ್ಮ ಹಣವನ್ನು ಕೊಟ್ಟು ನಾನು ಮುಕ್ತನಾಗುತ್ತೇನೆ.
ಇದ್ಯಾವ ದೊಡ್ಡ ಮಾತು ಶಿವ, ನೀ ಬೇಡದ ಹಣ ಕೊಡಲು ನಾನು ಸಿದ್ಧನಿರುವಾಗ ಈ ಮಾತನ್ನು ಹೆದರಿ ಕೇಳುವುದೇ? ತಲಾಟೆ ಅವರೇ, ಕೊಟ್ಟು ಕಳಿಸಿಬಿಡುವ 50,000 ಹೋಗ್ಲಿ.
ಹಾ ತೆಗಿತೀನಿ ತಡ್ರಿ, ತೆಗಿತೀನಿ. ಹೊಸ ಹೊಸ ಯಾರ್ ನೋಡ್ರು. ಹಾ ತಗೋ ತಮ್ಮ ಶಿವಣ್ಣ. ನೋಡ್ ತಮ್ಮ ಶಿವಣ್ಣ, ನಾವೀಗ ಕೊಡ್ತಿರೋ ಹಣ ಸಾಲವಲ್ಲ, ಇದು ಬರೇ ಸರ್ಪ. ಈ ಸರ್ಪವನ್ನ ಸರಿಯಾಗಿ ದುಡಿಸುತ್ತಾ ಆಡಿಸುತ್ತಾ ನಮ್ಮ ಗೌಡ್ರ ಮನೆಗೆ ಕಳಿಸಿದ್ರ ಬರೇ ಸರ್ಪವಾಗಿರ್ತತಿ. ನೀ ನಮ್ಮ ಗೌಡ್ರ ಮರ್ತ್ ಏನ್ರ ಮಲಗಿದ್ದೆ ಅಂದ್ರ ಕಾಳಿಂಗ ಸರ್ಪ ಕಚ್ಚುತ್ತಮ್ಮ, ಎಚ್ಚರ. ನನಗೆ ತಿಳಿದಟ್ ನಾ ಹೇಳಿ, ಮುಂದಿನ ನಿನ್ ದೊಡ್ಡ.
ಕಚ್ಚದಂತೆ ಎಚ್ಚೆತ್ತ ಸರ್ಪದ ಜೊತೆ ಕೆಲಸ ಮಾಡಿ ಇದನ್ನು ಬಂದ ದಾರಿಯಿಂದ ಮರಳಿ ಮನೆಗೆ ಕಳಿಸಿಕೊಡುತ್ತೇನೆ. ನೀವೇನು ಚಿಂತಿಸಬೇಡಿರಿ.
ಹಾ ಹಾ ಹಂಗಾದ್ರ ಹಾಕಪ್ಪ ಒಂದ್ ಸೈನ ಇದ್ರಾಗ.
ಹಾ, ಸಂತೋಷವಾಗಿ ಹಾಕುತ್ತೇನೆ.
ಪಕ್ಕ ಬಿತ್ ನೋಡ್ರಿ ಕುರಿ ಹಳ್ಳಕ್.
ಗೌಡ, ನಾನೇನು ಬರ್ತೀನಿ.
ಹೋಗು ಹೋಗು ರಕ್ತ ಶಿವ, ಹೋಗು. ನಾನು ಕೊಟ್ಟಿರುವ ಈ 50,000 ಹಣ ನಿನ್ನ ಮನೆತನ ನಡೆಸಲಿಕ್ಕಾಗಲ್ಲ, ನಿನ್ನ ಮನೆ ಸರ್ವನಾಶ ಮಾಡುವುದಕ್ಕಾಗಿ. ಇವತ್ತು ಮೊದಲನೇ ಬಾರಿಗೆ ನನ್ನ ಹಣ ಪ್ರವೇಶಿಸಿದೆ. ನಿನ್ನ ಮನೆ ಕಾಳಿಂಗ ಸರ್ಪವಾಗಿ ಕತ್ತುಕ್ಕಾಗಿ ದೊಡ್ಡ ರೈತ ನಡೆಸಿಕೊಂಡು ಗುಡ್ಡದ ಬೆಳೆಸು ನಿನ್ನ ತಮ್ಮನನ್ನು ನನ್ನ ಕಾಲಲ್ಲಿ ಹಾಕಿ ಒಂದರಿಂದ ಒಂದನ್ನು ತುಳಿದು ನಿನ್ನ ಸರ್ವಾಸ್ತಿಗೆ ಬೆಂಕಿ ಹಚ್ಚಿ ಅದೇ ಬೆಂಕಿಯಲ್ಲಿ ನಿನ್ನ ಹೆಂಡತಿ ಶೀಲ ಕಿತ್ತು ಹಾಕಿ ಸುಟ್ಟ ಸುಟ್ಟ ಪುಡಾರಿ ಗೌಡ ನಡೆಸಿಕೊಳ್ಳದಿದ್ದರೆ ನನ್ನ ಹೆಸರು ರುದ್ರೇಗೌಡನೇ ಅಲ್ಲ.
ತಮ್ಮ ಕಾಳನ, ಗೌಡ್ರ ಬೆನ್ ಹತ್ತಿ ಹಲ್ಗಟ್ಗಿರಿ ಮಾಡಿ ನಾವು ಎಲ್ಲಿ ಕಡ್ತತಿ ನಡುವ ಹಾಕಿ ಯಪ್ಪ. ನಡಿ ಮನಿ ಹೋಣ.